ನಮಸ್ತೆ ಮಕ್ಕಳ, ಹೇಗಿದ್ದೀರಿ ಎಲ್ಲರೂ? ಆರಾಮ ತಾನೆ? ನಾನು ತುಂಬ ಸಮಯದ ನಂತರ ನಿಮ್ಮನ್ನು ಭೇಟಿಯಾಗಲು ಬಂದಿದ್ದೇನೆ. ಹಾಗೆ ನಿಮಗೊಂದು ಕಥೆಯನ್ನು ಕೂಡ ತಂದಿದ್ದೀನಿ. ಎಲ್ಲರೂ ಕೂಡ ಮೊದಲಿನಿಂದ ಕೊನೆ ತನಕ ಕಥೆಯನ್ನು ಕೇಳಿ. ಕೇಳಿ ಆದಮೇಲೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಅದಲ್ಲದೆ ಈ ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮ್ಮ ನೆಚ್ಚಿನವರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೇಕೆ ತಡ ಅಲ್ವೇ? ಬನ್ನಿ, ಕತೆ ಹೇಳ್ತೀನಿ, ನೀವು ಕೇಳಿ ಹಾಗೆ ಆನಂದಿಸಿ. ಇವತ್ತಿನ ಕತೆಯ ಶೀರ್ಷಿಕೆ ಉತ್ತರ ನೀಡಿದವರಿಗೆ ಸಹಸ್ರ ವರಹ. ಒಂದು ದಿವಸ ಅಕ್ಬರ ಬಾದಶಹನು ತನ್ನ ಮಂತ್ರಿಮಂಡಲಿಯ ಜಾಣ್ಮೆ ಕುಶಲತೆಗಳನ್ನು ಪರೀಕ್ಷಿಸಬೇಕೆಂದು ಎಲ್ಲ ಪಂಡಿತರನ್ನು ಮತ್ತು ಮಂತ್ರಿಗಳನ್ನು ಕರೆದು, ನಾನೀಗ ನಿಮ್ಮ ಜಾಣ್ಮೆಯನ್ನು ಪರೀಕ್ಷಿಸಬೇಕಾಗಿದೆ, ಹಾಗಾಗಿ ನಾನು ನಿಮ್ಮಲ್ಲಿ ಐದು ಪ್ರಶ್ನೆಗಳನ್ನು ಕೇಳ್ತೀನಿ. ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಯಾರು ಕೊಡ್ತಾರೋ ಅವರಿಗೆ ಸಹಸ್ರ ವರಹಗಳನ್ನು ಬಹುಮಾನವಾಗಿ ಕೊಡ್ತೇನೆ ಎಂದು ಹೇಳ್ತಾರೆ. ಐದು ಪ್ರಶ್ನೆಗಳು ಈ ರೀತಿ ಇದೆ. ಮೊದಲನೇ ಪ್ರಶ್ನೆ, ಹೂಗಳಲ್ಲಿ ಯಾವ ಹೂ ಶ್ರೇಷ್ಠ? ಎರಡನೇ ಪ್ರಶ್ನೆ, ಹಲ್ಲುಗಳಲ್ಲಿ ಯಾವ ಹಲ್ಲು ಶ್ರೇಷ್ಠ? ಮೂರನೇ ಪ್ರಶ್ನೆ, ರಾಜರಲ್ಲಿ ಯಾವ ರಾಜನು ಶ್ರೇಷ್ಠ? ನಾಲ್ಕನೇ ಪ್ರಶ್ನೆ, ಯಾರ ಮಗನು ಶ್ರೇಷ್ಠ? ಕೊನೆಯ ಪ್ರಶ್ನೆ, ಗುಣದಲ್ಲಿ ಯಾವ ಗುಣ ಶ್ರೇಷ್ಠ ಎಂದು ಕೇಳ್ತಾರೆ. ಆಗ ಎಲ್ಲ ಪಂಡಿತರು ಮಂತ್ರಿಗಳು, ಇವು ಯಾವ ಬಿಕ್ಕಟ್ಟಿನ ಪ್ರಶ್ನೆಗಳು, ನಾನು ಹೇಳ್ತೀನಿ ನಾನು ಹೇಳ್ತೀನಿ ಎಂದು ತಾ ಮುಂದು ನಾ ಮುಂದು ಬರ್ತಾರೆ. ಊರಲ್ಲಿರುವ ಒಬ್ಬನು, ಪ್ರಭು, ಹೂವುಗಳಲ್ಲಿ ಗುಲಾಬಿ ಹೂ ಶ್ರೇಷ್ಠ, ರಾಜರಲ್ಲಿ ಸಾರ್ವಭೌಮನು ಶ್ರೇಷ್ಠ, ಮಕ್ಕಳಲ್ಲಿ ಅರಸರ ಮಕ್ಕಳೇ ಗುಣದಲ್ಲಿ ವಿದ್ಯೆಯೇ ಶ್ರೇಷ್ಠ ಎಂದು ಹೇಳ್ತಾನೆ. ಅವನ ಮಾತಿಗೆ ಎಲ್ಲ ಪಂಡಿತ ವರ್ಗದವರು ನಿಜವೆಂದು ಒತ್ತಿ ಹೇಳ್ತಾರೆ. ಅಕ್ಬರನಿಗೆ ಇವೆಲ್ಲ ಉತ್ತರಗಳು ಸರಿ ಕಾಣಲಿಲ್ಲ. ಯೋಚನಾ ಮಗ್ನನಾಗಿ ಕುಳಿತ ಬೀರಬಲ್ಲನನ್ನು ಮುಂದಕ್ಕೆ ಕರೆದು, ಬೀರಬಲ್ಲ, ಈ ಐದು ಪ್ರಶ್ನೆಗಳಿಗೆ ನಿನ್ನ ಉತ್ತರವೇನು ಎಂದು ಕೇಳಲು ಬೀರಬಲ್ಲನು ಮುಗುಳ್ನಗೆ ನಗುತ್ತಾ, ಪ್ರಭುಗಳೇ, ಹೂಗಳಲ್ಲಿ ಹತ್ತಿಯ ಹೂ ಶ್ರೇಷ್ಠ, ಯಾಕಂದರೆ ಹತ್ತಿಯಿಂದಲೇ ನಮ್ಮ ಮಾನ ರಕ್ಷಣೆಯಾಗುತ್ತದೆ.
ಪ್ರತಿಯೊಬ್ಬ ಮಾನವರಿಗೂ ಬಟ್ಟೆಗಳು ಬೇಕೇ ಬೇಕು. ಅದಕ್ಕಾಗಿ ಹೂಗಳಲ್ಲಿ ಹತ್ತಿ ಹೂ ಶ್ರೇಷ್ಠ. ಇನ್ನು ಹಲ್ಲುಗಳಲ್ಲಿ ನೇಗಿಲು ಹಲ್ಲು ಶ್ರೇಷ್ಠ. ಹೇಗೆಂದರೆ ನೇಗಿಲು ಹಲ್ಲು ನಮ್ಮ ನಿತ್ಯ ಬೇಸಾಯಕ್ಕೆ ಬೇಕಾಗುವುದರಿಂದ ಕಾಲು ಕಡ್ಡಿ ಬಿತ್ತುವುದರಲ್ಲಿಯೂ ಬೆಳೆಯುವುದರಲ್ಲಿಯೂ ಸಹಾಯವನ್ನು ಮಾಡುತ್ತದೆ. ರಾಜರಲ್ಲಿ ಮೇಘರಾಜನು ಶ್ರೇಷ್ಠ. ಯಾಕೆಂದರೆ ಅವನಿಂದಲೇ ಭೂಮಿಯಲ್ಲಿ ದವಸ ಧಾನ್ಯಗಳು ಬೆಳೆದು ನಮ್ಮ ಹೊಟ್ಟೆ ತುಂಬುತ್ತದೆ. ಅನ್ನ ಒಂದು ಇರದಿದ್ದರೆ ಮಾನವರು ಬದುಕುತ್ತಿರಲಿಲ್ಲ. ಆದ್ದರಿಂದ ರಾಜರಲ್ಲಿ ಮೇಘರಾಜನು ಶ್ರೇಷ್ಠ. ಮಕ್ಕಳಲ್ಲಿ ಗೋಮಾತೆಯ ಮಗನಾದ ಬಸವನೇ ಶ್ರೇಷ್ಠ. ಅವನು ಮನುಷ್ಯನಿಗೆ ಬೇಕಾಗುವ ದವಸ ಧಾನ್ಯಗಳನ್ನು ಬಿತ್ತಿ ಬೆಳೆಯುವುದರಲ್ಲಿ ಸಹಾಯ ಮಾಡುತ್ತಾನೆ. ಅವನಿದ್ದರೆ ಸರ್ವ ಜನರು ಬದುಕುತ್ತಾರೆ. ಕಾರಣ ಮಕ್ಕಳಲ್ಲಿ ಬಸವಣ್ಣನೇ ಶ್ರೇಷ್ಠ ಎಂದು ಹೇಳುತ್ತಾನೆ. ಗುಣದಲ್ಲಿ ಧೈರ್ಯವೇ ಶ್ರೇಷ್ಠ. ಯಾಕೆಂದರೆ ಧೈರ್ಯವು ಇರದಿದ್ದರೆ ನಮ್ಮಿಂದ ಯಾವ ಕಾರ್ಯವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಧೈರ್ಯವಂತರಿದ್ದರೆ ಏನನ್ನಾದರೂ ಸಾಧಿಸಿ ಬದುಕಲು ಕಲಿಯುತ್ತಾರೆ. ಧೈರ್ಯಂ ಸರ್ವತ್ರ ಸಾಧನಂ ಎಂದು ಹೇಳಿದ್ದಾರೆ ಎಂದು ತಿಳಿಸಿರ್ತಾನೆ. ಅಕ್ಬರ ಬಾದಶಹನು ಬೀರಬಲ್ಲನ ಮಾತುಗಳನ್ನು ಕೇಳಿ ಸಂತೋಷಗೊಂಡನು. ಇದರಿಂದ ಉಳಿದ ಪಂಡಿತ ಹಾಗೂ ಮಂತ್ರಿಗಳಿಗೆ ಅವಮಾನ ಆಯಿತು. ಅಕ್ಬರನು ಬೀರಬಲ್ಲನ ಸರಿಯಾದ ಉತ್ತರಗಳನ್ನು ಕೇಳಿ ಅವನ ಚಾತುರ್ಯವನ್ನು ಮೆಚ್ಚಿಕೊಂಡು ಸಹಸ್ರ ವರಗಳನ್ನು ಕೊಟ್ಟನು. ಉಳಿದ ಸಭಾಸದರು ಬೀರಬಲ್ಲನ ಮೇಲೆ ಹರ್ಷಗೊಂಡರು. ಮಂತ್ರಿಗಳು ಪಂಡಿತರು ಬೀರಬಲ್ಲನ ಮೇಲೆ ಸಿಟ್ಟಾಗಿ ಕಣ್ಣು ಕೆಂಪಗೆ ಮಾಡಿಕೊಂಡು ತಮ್ಮ ತಮ್ಮ ಮನೆಗೆ ಹೋದರು. ವೀಕ್ಷಕರೇ, ನಮ್ಮ ಚಾನಲ್ಗೆ ಪ್ರೋತ್ಸಾಹ ನೀಡಿ, ಹಾಗೆ ಉಳಿದ ವಿಡಿಯೋಗಳನ್ನು ನೋಡೋದನ್ನು ಮರೆಯದಿರಿ. ಧನ್ಯವಾದಗಳು.